ನಮಸ್ಕಾರ, ನಾವು ಎಸ್ ಎಚ್ ಜಿ ಕಟ್ ಆಫ್ನಲ್ಲಿ ಗ್ರೂಪ್ ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ವಿ. ಅದರಲ್ಲಿ ಈಗ ನಾವು ಗ್ರೂಪ್ ಕ್ಲೋಸ್ಡ್ ಲೋನನ್ನು ನೋಡೋಣ. ಅದರ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ಪರದೆ ನಮಗೆ ಕಾಣಿಸುತ್ತೆ. ಅಲ್ಲಿ ಪ್ಲಸ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನಾವು ಕ್ಲೋಸ್ಡ್ ಲೋನನ್ನು ಎಂಟ್ರಿ ಮಾಡಬೇಕು. ಇನ್ಸ್ಟಿಟ್ಯೂಷನ್ ಮೇಲೆ ಕ್ಲಿಕ್ ಮಾಡಿ V O C L F bank ಅಂತ ಇದೆ. ವಿ ಒದಿಂದ ನಾವು ಲೋನ್ ತಗೊಂಡಿದ್ರೆ ವಿ ಒ, ಸಿ ಎಲ್ ಎಫಿಂದ ತಗೊಂಡಿದ್ರೆ ಸಿ ಎಲ್ ಎಫ್, ಬ್ಯಾಂಕಿಂದ ತಗೊಂಡಿದ್ರೆ ಬ್ಯಾಂಕ್. ಇಲ್ಲಿ ನಾವು ವಿ ಒದಿಂದ ತಗೊಳ್ತಾ ಇದ್ದೀವಿ. ವಿ ಒದಿಂದ ಎಷ್ಟು ಬಾರಿ ನಾವು ಲೋನ್ ತಗೊಂಡು ಎಸ್ ಎಚ್ ಜಿ ಲೋನ್ ತಗೊಂಡು ಅದನ್ನು ಕಂಪ್ಲೀಟ್ ಮಾಡಿದೆ ಅಂತ ಎಂಟ್ರಿ ಮಾಡೋಣ. ವಿ ಒ ಅಂತ ಸೆಲೆಕ್ಟ್ ಮಾಡೋಣ. ಬಾರೋಡ್ ಫ್ರಮ್ ವಿ ಒ ಹೆಸರನ್ನು ನಾವಿಲ್ಲಿ ಟೈಪ್ ಮಾಡಬೇಕಾಗತ್ತೆ. ನಂತರ ಫಂಡ್ ಸೋರ್ಸ್, ಫಂಡ್ ಸೋರ್ಸ್ನಲ್ಲಿ ಯಾವ ಫಂಡಿಂದ ನಾವು ಸಿ ಎ ಎಫನ್ನು ಆಯ್ಕೆ ಮಾಡ್ತಾ ಇದ್ದೀವಿ. ನಂಬರ್ ಆಫ್ ಕ್ಲೋಸ್ಡ್ ಲೋನ್, ಎಷ್ಟು ಬಾರಿ ಅದು ಲೋನನ್ನು ತಗೊಂಡು ಕ್ಲೋಸ್ ಮಾಡಿದೆ, ಎರಡು ಬಾರಿ. ಟೋಟಲ್ ಅಮೌಂಟ್, ಎರಡು ಬಾರಿ ಎಷ್ಟು ಅಮೌಂಟನ್ನು ತಗೊಂಡಿದೆ ಅಂತ ಎಂಟ್ರಿ ಮಾಡಿ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಡಾಟಾ ಸೇವ್ಡ್ ಸಕ್ಸಸ್ಫುಲಿ. ಇದೇ ಎಸ್ ಎಚ್ ಜಿ ಇನ್ನೊಂದು ಬ್ಯಾಂಕಿನಿಂದ ಲೋನ್ ತಗೊಂಡಿದೆ, ಅದನ್ನು ಎಂಟ್ರಿ ಮಾಡೋಣ. ಮತ್ತು ಇಲ್ಲಿ ಪ್ಲಸ್ ಬಟನ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಇನ್ಸ್ಟಿಟ್ಯೂಷನಲ್ಲಿ ನಾವು ಬ್ಯಾಂಕ್ ಅಂತ ಸೆಲೆಕ್ಟ್ ಮಾಡಬೇಕು. ಬ್ಯಾಂಕ್ ಅಂತ ಸೆಲೆಕ್ಟ್ ಮಾಡಿ ಬ್ಯಾಂಕ್ನ ನೇಮನ್ನು ನಾವಿಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಇಲ್ಲಿ ಕೆನರಾ ಬ್ಯಾಂಕ್ ಅಂತ ನಾವು ಟೈಪ್ ಮಾಡಿದ್ದೀವಿ. ನೆಕ್ಸ್ಟ್ ಫಂಡ್ ಸೋರ್ಸಲ್ಲಿ ಇಲ್ಲಿ ಬ್ಯಾಂಕ್ ಲೋನ್, ಬೇರೆ ಯಾವುದೇ ಆಪ್ಷನ್ ನಮಗೆ ಬರೋದಿಲ್ಲ. ಇಲ್ಲಿ ಬ್ಯಾಂಕ್ ಲೋನನ್ನು ನಾವು ಸೆಲೆಕ್ಟ್ ಮಾಡಬೇಕು. ನಂಬರ್ ಆಫ್ ಕ್ಲೋಸ್ಡ್ ಲೋನಲ್ಲಿ ಎಷ್ಟು ಬಾರಿ ಸಾಲವನ್ನು ತಗೊಂಡು ಅದನ್ನು ಕಂಪ್ಲೀಟ್ ಮಾಡಿದೆ, ಮುಗಿಸಿದೆ ಅಂತ ಎಂಟ್ರಿ ಮಾಡಬೇಕು ಎರಡು ಬಾರಿ. ಟೋಟಲ್ ಅಮೌಂಟ್, ಎಷ್ಟು ಅಮೌಂಟು ಅಂತ ನಾವಿಲ್ಲಿ ಟೈಪ್ ಮಾಡಬೇಕಾಗತ್ತೆ. ಎರಡು ಬಾರಿ ಎಷ್ಟು ಲೋನನ್ನು ತಗೊಂಡು ಅದನ್ನು ಕಂಪ್ಲೀಟಾಗಿ ಮುಗಿಸಿದೆ ಅಂತ. ನಂತರ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಡಾಟಾ ಸೇವ್ಡ್ ಸಕ್ಸಸ್ಫುಲಿ. ಈ ರೀತಿಯಾಗಿ ನಾವು ಗ್ರೂಪಿನ ಸಂಘದ ಕ್ಲೋಸ್ ಲೋನನ್ನು ಎಂಟ್ರಿ ಮಾಡ್ತೀವಿ. ಧನ್ಯವಾದಗಳು.